ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ ವೀಕ್ಷಕರೇ, ಇನ್ನೇನು ಕೆಲವೇ ದಿನಗಳಲ್ಲಿ ಮಹಾಶಿವರಾತ್ರಿ. ಇನ್ನು ಕೆಲವೇ ದಿನದಲ್ಲಿ ಶುಕ್ರ, ಶನಿ, ಸೂರ್ಯ ಕುಂಭ ರಾಶಿಯಲ್ಲಿ ಸಂಚಾರ ಮಾಡುವುದರ ಮುಖಾಂತರ ತ್ರಿಗ್ರಾಹಿ ಯೋಗ ಸೃಷ್ಟಿಯಾಗತ್ತೆ. ಈ ತ್ರಿಗ್ರಾಹಿ ಯೋಗದಿಂದ ಕೆಲವೊಂದಿಷ್ಟು ರಾಶಿಯವರಿಗೆ ಶ್ರೀಮಂತರಾಗುವ ಅದೃಷ್ಟ ಇದೆ, ಕೋಟ್ಯಾಧಿಪತಿಯಾಗುವಂತಹ ಯೋಗ ಇದೆ. ನೋಡಿ, ಕುಂಭ ರಾಶಿಯಲ್ಲಿ ಶುಕ್ರ, ಶನಿ ಹಾಗೆ ಸೂರ್ಯನ ಸಂಚಾರ ಈ ಮೂರು ರಾಶಿಗಳ ಮೇಲೆ ಸಾಕಷ್ಟು ಪರಿಣಾಮವನ್ನ ಬೀರುತ್ತೆ. ಈ ರಾಶಿಯವರಿಗೆ ಕೋಟ್ಯಾಧಿಪತಿಯ ಯೋಗ ಇದೆ. ಯಾವೆಲ್ಲ ರಾಶಿಗಳು ನೋಡ್ತಾ ಹೋಗೋಣ. ಮೇಷರಾಶಿ ನೋಡಿ, ತ್ರಿಗ್ರಾಹಿ ಯೋಗ ಮೇಷರಾಶಿಯವರಿಗೆ ಬಹಳ ಶುಭಕರವಾಗಿದೆ. ನಿಮ್ಮೆಲ್ಲ ಆಸೆಗಳು ಕೂಡ ಈಡೇರುತ್ತೆ. ವೃತ್ತಿ ಜೀವನದಲ್ಲಿ ಮೇಷರಾಶಿಯವರು ದೊಡ್ಡ ಮಟ್ಟದಲ್ಲಿ ಎತ್ತರಕ್ಕೆ ತಲುಪ್ತೀರಾ, ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಗಳಿಸ್ತೀರಾ. ಉತ್ತಮ ಉದ್ಯೋಗ ಅವಕಾಶಗಳು ಸಿಗುತ್ತೆ ಮೇಷರಾಶಿಯವರಿಗೆ. ಸಾಕಷ್ಟು ಹಣವನ್ನ ಪಡೆಯುವ ಸಾಧ್ಯತೆ ಇದೆ ಮೇಷರಾಶಿಯವರು. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿದ್ರೆ ಖಂಡಿತ ಮೇಷರಾಶಿಯವರೇ ಈ ಸಮಯ ಬಹಳ ಲಾಭದಾಯಕವಾಗಿದೆ. ನ್ಯಾಯಾಲಯದ ಪ್ರಕರಣಗಳಲ್ಲಿ ಹೆಣಗಾಡ್ತಾ ಇರ್ತೀರಾ ಮೇಷರಾಶಿಯವರು ಇಷ್ಟು ವರ್ಷಗಳ ಕಾಲ, ಅದೆಲ್ಲದಕ್ಕೂ ಕೂಡ ಪರಿಹಾರ ಸಿಗುತ್ತೆ. ಹಾಗಾಗಿ ತ್ರಿಗ್ರಾಹಿ ಯೋಗದಿಂದ ಖಂಡಿತ ಕೋಟ್ಯಾಧಿಪತಿ ಯೋಗ ಇದೆ ಮೇಷರಾಶಿಯವರಿಗೆ. ಮುಟ್ಟಿದ್ದೆಲ್ಲವೂ ಕೂಡ ಖಂಡಿತ ಚಿನ್ನ ಆಗತ್ತೆ, ಅದು ಕೂಡ ಫೆಬ್ರವರಿ ತಿಂಗಳ ನಂತರ. ಮಿಥುನ ರಾಶಿ ನೋಡಿ, ತ್ರಿಗ್ರಾಹಿ ಯೋಗ ಮಿಥುನ ರಾಶಿಯವರಿಗೆ ಫೆಬ್ರವರಿಯ ನಂತರ ಬಹಳ ವರವನ್ನ ಕೊಡ್ತಾನೆ. ಈ ಅವಧಿಯಲ್ಲಿ ಮಿಥುನ ರಾಶಿಯವರಿಗೆ ಅದೃಷ್ಟ ಹೆಚ್ಚಾಗತ್ತೆ. ಮಿಥುನ ರಾಶಿಯವರಿಗೆ ಉದ್ಯೋಗದಲ್ಲಿ ಬಡ್ತಿ ಸಿಗುತ್ತೆ, ಹೊಸ ಹೊಸ ಅವಕಾಶಗಳು ಸಿಗುತ್ತೆ. ಹಳೆಯ ಹೂಡಿಕೆಗಳನ್ನ ಮಾಡಿರ್ತೀರಾ, ಅದರಲ್ಲಿ ಖಂಡಿತ ಮಿಥುನ ರಾಶಿಯವರಿಗೆ ಲಾಭ ಆಗುತ್ತೆ. ಹಳೆಯ ಹೂಡಿಕೆಯಲ್ಲಿ ಖಂಡಿತ ಮಿಥುನ ರಾಶಿಯವರು ಲಾಭ ಗಳಿಸ್ತೀರಾ. ಹೊಸ ವಾಹನವನ್ನ ಖರೀದಿ ಮಾಡುವಂತಹ ಯೋಗವೂ ಕೂಡ ಇದೆ ಮಿಥುನ ರಾಶಿಯವರಿಗೆ. ಮತ್ತೊಂದು ರಾಶಿ ಕುಂಭರಾಶಿ. ಕುಂಭರಾಶಿಯ ಜನರು ತ್ರಿಗ್ರಾಹಿ ಯೋಗದಿಂದ ಹೆಚ್ಚಿನ ಪ್ರಯೋಜನವನ್ನ ಪಡಿತೀರಾ. ವ್ಯಾಪಾರ ವ್ಯವಹಾರದಲ್ಲಿ ಖಂಡಿತ ಪ್ರಗತಿಯನ್ನ ಹೊಂದುತ್ತೀರಾ. ವೃತ್ತಿಪರ ಕೆಲಸ ಮಾಡ್ತಾ ಇದ್ದಂತಹ ಜನರಿಗೆ ಒಳ್ಳೆ ಒಳ್ಳೆ ಸುದ್ದಿಗಳು ಸಿಗುತ್ತೆ. ಸಮಾಜದಲ್ಲಿ ಖ್ಯಾತಿ ಹೆಚ್ಚಾಗುತ್ತೆ, ಗೌರವ ಹೆಚ್ಚಾಗತ್ತೆ, ನಿಮ್ಮ ಆದಾಯ ಹೆಚ್ಚಾಗತ್ತೆ, ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಗಮನಾರ್ಹವಾಗಿ ಹೆಚ್ಚಳವಾಗತ್ತೆ. ತ್ರಿಗ್ರಾಹಿ ಯೋಗ ನಿಮ್ಮ ಮನೆಯಲ್ಲಿ ಸುಖ ಸಂತೋಷದ ವಾತಾವರಣವನ್ನ ಉಂಟು ಮಾಡುತ್ತೆ. ನೋಡಿ, ಮೇಲೆ ಹೇಳಿರುವಂತಹ ಮೂರು ರಾಶಿ ಮೇಷರಾಶಿ, ಮಿಥುನ ರಾಶಿ, ಕುಂಭರಾಶಿ ತ್ರಿಗ್ರಾಹಿ ಯೋಗದಿಂದ ಧನಲಾಭ ಹೆಚ್ಚಳವಾಗುವಂತಹ ಸಾಧ್ಯತೆ ಇದೆ ಫೆಬ್ರವರಿಯ ನಂತರ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗ್ಲಿ. ನಮಸ್ಕಾರ.